ನಮ್ಮ ಜೀರ್ಣಶಕ್ತಿಯನ್ನ ಚೆನ್ನಾಗಿಡಲು, ಮೇದಧಾತುವನ್ನ ಕಡಿಮೆ ಮಾಡಲು ಬಹಳ ಒಂದು ಒಳ್ಳೆಯ ಚಿಕಿತ್ಸೆ ಆಯುರ್ವೇದದಲ್ಲಿ ಹೇಳಿರುವಂಥದ್ದು. ಅದು ಯಾವ್ದಪ್ಪ ಅಂತಂದ್ರೆ ದೀಪನ ಪಾಚನ ಚಿಕಿತ್ಸೆ ಅಂತ ಹೇಳುವಂಥದ್ದು. ದೀಪನ ಅಂದ್ರೆ ನಮ್ಮ ಅಗ್ನಿಯನ್ನ ಚೆನ್ನಾಗಿಡುವಂಥದ್ದು, ಪಾಚನ ಅಂದ್ರೆ ನಮ್ಮ ಜೀರ್ಣಕ್ರಿಯೆ ಕರೆಕ್ಟಾಗಿ ಸರಿಯಾಗಿ ಹೋಗಲು ಕೂಡ ಈ ಒಂದು ಚಿಕಿತ್ಸೆ ಬಹಳ ಉಪಯುಕ್ತ. ಇದರಲ್ಲಿ ಸಾಕಷ್ಟು ಒಂದು ಔಷಧಿಗಳ ಪ್ರಯೋಗ ಕೂಡ ಮಾಡ್ತಾ ಹೋಗುವಂಥದ್ದು. ಅದರಲ್ಲಿ ಇವತ್ತಿನ ಸಿಂಪಲ್ ಆದಂತಹ ಆಪ್ಷನ್ ಬಗ್ಗೆ ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಧನಿಯಾ, ಜೀರಿಗೆ ಮತ್ತೆ ಸೋಂಪು ಕಾಳು, ಈ ಮೂರು ಇಂಗ್ರೀಡಿಯೆಂಟ್ಸ್ ಏನಿದೆಯಲ್ಲ ರಾ ಫಾರ್ಮಲ್ಲಿ ತಗೊಂಡು ನೀವು ಒಂದು ಅರ್ಧ ಚಮಚ ಅಷ್ಟು ಈಚ್ ಆಫ್ these seeds ತಗೊಂಡು ರಾತ್ರಿ ನೀರಿನಲ್ಲಿ ಒಂದು ಲೋಟ ನೀರಿನಲ್ಲಿ ನೆನೆಸಿಡ್ಬೇಕಾಗತ್ತೆ. ಬೆಳಗ್ಗೆ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಒಂದು ಲೋಟದ ನೀರು ಅರ್ಧ ಆಗುವವರೆಗೂ ತಾವು ಚೆನ್ನಾಗಿ ಕುದಿಸಿ ತದನಂತರ ಇದನ್ನು ಸೋಸಿ ಸೇವನೆ ಮಾಡುವಂಥದ್ದು. ಈ ಥರ ಮಾಡ್ತಾ ಹೋದರೆ ಫ್ಯಾಟ್ ಕೂಡ ಎಲ್ಲಿ ಹೊಟ್ಟೆ ಬೊಜ್ಜು ಏನೇ ಇರುತ್ತಲ್ಲ ಅದು ಕಡಿಮೆ ಆಗ್ತಾ ಹೋಗುವಂಥದ್ದು.